ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಇಮ್ರಾನ್ ತಡುಕೂರು. ಇವತ್ತು ಒಬ್ಬ ಪ್ರತಿಭೆಯನ್ನು ನಿಮ್ಮ ಮುಂದೆ ಹಾಜರುಪಡಿಸೋದಕ್ಕೆ ಹೊರಟಿದ್ದೀನಿ. ಎಸ್, ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಒಂದು ಪುಟ್ಟ ಕುಗ್ರಾಮವಾದ ಗೋಮಾರದಹಳ್ಳಿ ಮಂಜುನಾಥ್ ಅಂದರೆ ಮೂಲತಃ ಸಾಹಿತಿಗಳಾಗಿ, ಪತ್ರಕರ್ತರಾಗಿ, ರಂಗಭೂಮಿ ಕಲಾವಿದರಾಗಿ ಇವರ ಕೊಡುಗೆ ಶಿರಾ ತಾಲೂಕಿಗೆ ಅಪಾರವಾದಂಥದ್ದು. ಹಾಗೆ ಚಂದನವನದ ಡಿಬಾಸ್ ಎಂದೇ ಹೆಸರುವಾಗಿರುವ ತೂಗುದೀಪ್ ದರ್ಶನ್ ಅಭಿನಯಿಸಿರುವ ನೂತನವಾಗಿ ಈ ಶುಕ್ರವಾರ ರಿಲೀಸ್ ಆಗ್ತಾ ಇರುವಂತಹ KATERA ಚಿತ್ರದಲ್ಲಿ ಒಬ್ಬ ರೈತನ ಪಾತ್ರದ ಮೂಲಕ ಒಂದು ರೈತನ ಪಾತ್ರವನ್ನು ಕೂಡ ಮಾಡೋದಕ್ಕೆ ಹೊರಟಿದ್ದಾರೆ. ಇವತ್ತು ನಾವು ಅವ್ರನ್ನ ಹುಡುಕೊಂಡು ಸ್ವತಃ ಇವತ್ತು ಅವರ ಮನೆಗೆ ಬಂದಿದ್ದೀವಿ. ಅವ್ರನ್ನೂ ಕೂಡ ಮಾತಾಡಿಸ್ತಾ ಹೋಗ್ತಾ ಇದ್ದೀನಿ. ಹೇಗಿದೆ ಒಂದು ಸಿನಿ ಜರ್ನಿ? ಪತ್ರಕರ್ತರಾಗ್ತಾರೆ, ಸಾಹಿತಿಗಳಾಗ್ತಾರೆ, ರಂಗಭೂಮಿ ಕಲಾವಿದರಾಗ್ತಾರೆ. ಹಾಗೆ ಒಂದು ಚಂದನವನದ ಮೇರು ನಟ ಡಿ ಬಾಸ್ ಇವರ ಒಂದು ಚಿತ್ರದಲ್ಲಿ ಕೂಡ ಒಂದು ಅವಕಾಶನೂ ಕೂಡ ಸಿಗುತ್ತೆ. ಹಾಗೆ ಕುಮಾರ್ ಗೋವಿಂದ್ ಆಗಿರ್ಬೋದು, ಬಹಳಷ್ಟು ದೊಡ್ಡ ದೊಡ್ಡ ನಾಯಕರ ಜೊತೆ ಇವರು ಬಹಳಷ್ಟು ಚಿತ್ರದಲ್ಲಿ ಕೂಡ ಪಾತ್ರವನ್ನು ಕೂಡ ನಿಭಾಯಿಸಿದ್ದಾರೆ. ಇವತ್ತು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಹೇಗಿದ್ದೀರಾ ಸರ್? ಮೊದಲನೇದಾಗಿ
ಚೆನ್ನಾಗಿದ್ದೀನಿ ಇಮ್ರಾನ್, ಚೆನ್ನಾಗಿದ್ದೀನಿ. ಹ್ಞೂ
ಹೇಗನ್ನಿಸ್ತಾ ಇದೆ ಸರ್? ಒಂದು ಪುಟ್ಟ ಕುಗ್ರಾಮ ಇದು, ಶಿರಾ ತಾಲೂಕಿನ ಗೋಮಾರದಹಳ್ಳಿ ಅನ್ನೋದು ಒಂದು ಗಡಿ ಭಾಗದಲ್ಲಿ ಇರುವಂತಹ ಒಂದು ಗ್ರಾಮ.
ಹ್ಞೂ ಹೌದು ಹೌದು.
ಇಲ್ಲಿಂದ ಒಂದು ಅತ್ಯುನ್ನತ ಒಂದು ಪ್ರತಿಭೆ, ಪತ್ರಕರ್ತರಾಗ್ತೀರಾ, ಕಲಾವಿದರು ಕೂಡ ಆಗ್ತೀರಾ, ರಂಗಭೂಮಿಯಲ್ಲಿ ಕೆಲಸ ಮಾಡ್ತೀರಾ, ಹೇಗೆ ಅನ್ನಿಸ್ತಾ ಇದೆ?
ಹ್ಞೂ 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 ಹೌದು ಹೌದು. ಸಂತೋಷ ಅನ್ನಿಸ್ತಾ ಇದೆ. ನಮ್ಮ ಗೋಮಾರದಹಳ್ಳಿ ಬಗ್ಗೆ ನನಗೆ ಯಾವಾಗಲೂ ಅಪಾರ ಪ್ರೀತಿ, ಹೆಮ್ಮೆ ನನ್ನೂರಿನ ಬಗ್ಗೆ.
ಹ್ಮ್.
ನಾನು ತಿಪ್ಟೂರಿನಲ್ಲಿ ಓದಿದ್ದು ಡಿಗ್ರಿನ.
ಓಕೆ. ಹಾಂ ಹಾಂ.
ಅಲ್ಲಿ ಓದುವಾಗಲೇ ಕೂಡ ಕವಿತೆ ಬರೀತಾ ಇದ್ದೆ, ಒಂದು ವಾಲ್ ಮ್ಯಾಗ್ಝೈನ್ ನಡೆಸ್ತಾ ಇದ್ದೆ ಸಹಾಧ್ಯಾಯಿ ಅಂತ, ಆಗ ಆ ದಿನಗಳಲ್ಲೇ.
ಓಕೆ. ಹ್ಞೂ.
ಮತ್ತು ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ದೆ.
ರಂಗಭೂಮಿ ಕಲಾವಿದರು.
ಅಭಿರುಚಿ, ಅದು ಟೇಸ್ಟು.
ಹ್ಮ್, ಟೇಸ್ಟ್.
ಈ ರೀತಿಯಾಗಿ ನಾನು ಈ ಅಭಿರುಚಿ ಇದ್ದಿದ್ದರಿಂದ ನಾನು ನೀನಾಸಂ
ಹ್ಮ್ ಹ್ಮ್.
ರಂಗಶಿಕ್ಷಣ ಕೇಂದ್ರದಲ್ಲಿ ಅಭಿನಯ ತರಬೇತಿಯನ್ನು, ರಂಗ ತರಬೇತಿಯನ್ನು ಪಡ್ಕೊಂಡು ಬಂದಿದ್ದೆ.
ಓಕೆ. ಹ್ಮ್.
ತದನಂತರ ನಾನು ಪತ್ರಿಕೋದ್ಯಮಕ್ಕೆ ಹೋದೆ.
ಹ್ಮ್ ಹ್ಮ್.
ಈ ಫೀಲ್ಡಲ್ಲೇ ರಂಗಭೂಮಿನಲ್ಲಿ ಕಂಟಿನ್ಯೂ ಆಗಬೇಕು, ರಂಗಭೂಮಿ ಮತ್ತು ಸಿನಿಮಾ ಸೀರಿಯಲ್ ಕಡೆ ಹೋಗ್ಬೇಕಾಯಿತು.
ಹ್ಮ್
ಆದರೆ ಆಗ ನನಗೆ ಪತ್ರಿಕೋದ್ಯಮ ಯಾಕೋ ಉದ್ಯೋಗ ನೀಡ್ತಿದ್ದಂತಹ ಒಂದು ಇದಾಗಿ ಕಾಣಿಸ್ತು, ಉದ್ಯೋಗ ಸಿಗುತ್ತೆ ಅಂತ.
ಹ್ಮ್ ಹ್ಮ್.
ಆಗ ನಾನು ಪತ್ರಿಕೋದ್ಯಮದಲ್ಲಿ ವಿಜಯ ಕರ್ನಾಟಕದ ಸಬ್ ಎಡಿಟರ್ ಕಮ್ ರಿಪೋರ್ಟರ್ ಆಗಿ ಬೆಳಗಾವಿ, ಹುಬ್ಳಿ, ಚಿತ್ರದುರ್ಗ, ಹಾಸನದಲ್ಲಿ ಕೆಲಸ ಮಾಡಿದೆ.
ಹ್ಮ್. ಹ್ಮ್ ಹ್ಮ್
ಕಸ್ತೂರಿ TVನಲ್ಲಿ ತುಮಕೂರು ಜಿಲ್ಲಾ ಕರೆಸ್ಪಾಂಡೆಂಟ್ ಆಗಿದ್ದೆ. ಮತ್ತು ಪ್ರಜಾವಾಣಿಗೆ ನಮ್ಮ ಸಿರಾ ವರದಿಗಾರನಾಗಿದ್ದೆ.
ಹ್ಮ್.
ಈ ಈ ಈ ನಡುವೆ ನಾನು ರಂಗಭೂಮಿಯಲ್ಲಿ ಮತ್ತು ನನ್ನದೇ ಆದಂಥ 1.25 ಗಂಟೆ ಮಾಸ್ತಿಯವರ ಎರಡು ಕತೆಗಳು, ಜೋಗಿರಂಜಪ್ಪನ ಕೋಳಿ ಕತೆ ಮತ್ತು ವೆಂಕಟಸ್ವಾಮಿ ಪ್ರಣಯ ಅಂತ, ಆ ಎರಡು ಕತೆಗಳನ್ನು ಇಟ್ಕೊಂಡು 1.25 ಗಂಟೆ ಕಾಲ ಒಬ್ಬನೇ ಏಕ ವ್ಯಕ್ತಿ ಬಹುಪಾತ್ರಗಳನ್ನು ಅಭಿನಯಿಸ್ತಾ ನಾನು ನಟಿಸ್ತಾ ಇದ್ದೆ ರಂಗದ ಮೇಲೆ.
ಹ್ಮ್ ಹ್ಮ್. ಓಕೆ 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 ಓಕೆ. ಹೋ.
ಇದು ತುಂಬ ಒಂದು 25-30 ಶೋ ಆಯಿತು.
ಹ್ಮ್ ಹ್ಮ್ ಹ್ಮ್.
ಜನಗಳ ಗಮನವನ್ನು ಅಥವಾ ಒಂದು ರಂಗಭೂಮಿಯ ಅಥವಾ ಅಭಿನಯವನ್ನು ಇಷ್ಟಪಡುವಂಥವರ ಗಮನವನ್ನು ಸೆಳೀತು.
ಹ್ಮ್ ಹ್ಮ್.
ಈ ರೀತಿಯಾಗಿ ನನ್ನ ಅಭಿನಯ ಒಂದು ರೀತಿ ಪಕ್ವ ಆಗ್ತಾ ಕೂಡ ಬಂದಿತ್ತು.
ಅಲ್ಲ, ಎಲ್ಲಾ ರಂಗದಲ್ಲೂ ಕೂಡ ಕೆಲಸ ಮಾಡ್ಕೊಂಡು ಬರ್ತೀರಾ, ಪತ್ರಕರ್ತರಾಗ್ತೀರಾ, ಸಾಹಿತಿಗಳಾಗ್ತೀರಾ, ರಂಗಭೂಮಿ ಕಲಾವಿದರು ಕೂಡ ಆಗ್ತೀರಾ.
ಹ್ಞೂ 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 ಹ್ಞೂ
ಎಲ್ಲೋ ಒಂದ್ ಕಡೆ ಆ ಒಂದು ಮಟ್ಟದಲ್ಲಿ ತಲುಪಬೇಕಾದ್ರೆ ಯಶಸ್ಸಿಗೆ ಎಲ್ಲೋ ಒಂಥರ ತೊಂದರೆ ಆದಂಥದ್ದೇ, ಕಷ್ಟಗಳು ಏನಾದ್ರು ಈ ತರ ಆದ್ವಾ?
ಹ್ಞೂ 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 ಹ್ಞೂ
ಯಾಕಂದ್ರೆ ಪ್ರತಿಯೊಬ್ಬ ನಟ ಇವಾಗ ಯಾರಾದ್ರೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಇರ್ಬೇಕಂದ್ರೆ ಅವ್ರ ಕಷ್ಟಗಳು ಒಂದು ಇಷ್ಟಿರುತ್ತೆ ಬ್ಯಾಕ್ ಗ್ರೌಂಡ್.
ಹ್ಞೂ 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 ಇಲ್ಲ ಇಲ್ಲ
ಆ ತರ ಏನಾದ್ರು ಮೂಲತಃ ನಿಮ್ಮ ಏನಾದ್ರು ಫ್ಯಾಮಿಲಿಯಲ್ಲಿ ಯಾರಾದ್ರೂ ರಂಗಭೂಮಿ ಕಲಾವಿದರಿದ್ರು ಅಥವಾ ಸ್ವತಃ ಕಲೆ ಅನ್ನೋದೇ ನಿಮ್ಮಲ್ಲಿ ಬಂದಿದ್ದು?
ಹ್ಞೂ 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 ಇಲ್ಲ, ನಮ್ಮ ಕುಟುಂಬದಲ್ಲಿ ಯಾರು ರಂಗಭೂಮಿ ಕಲಾವಿದರಾಗಲಿ, ಕವಿಗಳಾಗಲಿ, ಸಾಹಿತಿಗಳಾಗಲಿ ಆ ಥರದ್ದು ಏನಿರಲಿಲ್ಲ. ನಮ್ಮದು ಎಲ್ಲ ಅನಕ್ಷರಸ್ಥ ಕುಟುಂಬ. ನಮ್ಮಪ್ಪ ಓದ್ದಾರಲ್ಲ, ನಮ್ಮಮ್ಮ ಓದ್ದಾರಲ್ಲ.
ಓಕೆ. ಹ್ಮ್.
ನಾವು 7 ಜನ ಮಕ್ಕಳ, ನಾನೇ ಡಿಗ್ರಿ ಮುಗಿಸ್ತವನು.
ಓಕೆ.
ತಿರುಗಿ ನಮ್ಮೂರಲ್ಲಿ ಕೂಡ ನಾನೇ ಮೊದಲ ಪದವೀಧರ, ಡಿಗ್ರಿ ಮುಗಿಸ್ತವನು ನಾನು.
ಓ, ಇಡೀ ಗೋಮಾರದಳ್ಳಿಗೆ.
ಡಿಗ್ರಿ ಪಾಸ್ ಮಾಡಿದ ಫಸ್ಟು ನಾನು.
ಹಾ ಹಾ ಹಾ.
ಈ ರೀತಿ ಕಷ್ಟ ಅಂದರೆ ಹಳ್ಳಿಗಳಲ್ಲಿ ಬಡತನ, ಬರ, ಸಿರಾ ಅಂದರೆ ಬರ, ಎಲ್ಲರ ಮನೇಲಿ ಇದ್ದಂಗೆ ಕಷ್ಟ ನೋವು ನಮಗೂ ಇದ್ವು.
ಹ್ಮ್. ಹ್ಮ್.
ಕಷ್ಟಗಳೇನು ನಮ್ಗೆ ಕಷ್ಟನೇ ನಾವು ಸುಖ ಅಂತ ನೋಡ್ಕೊಂಡು ಬೆಳೆದವರು. ಅದೇನು ಕಷ್ಟನ ತುಂಬ ಕಷ್ಟನೇ ಎಂಜಾಯ್ ಮಾಡಿರೋ ಅಂತ ಸ್ವಭಾವ ನಂದು. ಏನು ಕಷ್ಟ ಇದ್ರೂ ಅದನ್ನೇ ಸಂತೋಷವಾಗಿ ತಗೊಳ್ಳೋದು, ಇದು ಸಂತೋಷವಾಗಿ ಸ್ವೀಕರಿಸೋದು ಅಂದರೆ.
ಕಷ್ಟನೂ ಕೂಡ ಸಂತೋಷ. ಹ್ಮ್.
ಹಂಗಾಗಿ ನನಗೆ ತುಂಬ ಏನು ಕಷ್ಟ ಅನಿಸಲ್ಲ. ಬಟ್ ಅದೇ ನೀವು ಹೇಳಿದನಲ್ಲ, ಪತ್ರಿಕೋದ್ಯಮ ಮಾಡಿದೆ, ರಂಗಭೂಮಿ ಮಾಡಿದೆ, ಈಗ ಸಿನಿಮಾ ಮಾಡ್ತೀನಿ, ಒಂದಷ್ಟು ದಿನ ರೈತನಾಗಿದ್ದೆ, ಹೋರಾಟಗಳು ಇದೆಲ್ಲದ್ರ ನಡುವೆ ಮೊದಲೇ ಸ್ವಲ್ಪ ಸಿನಿಮಾ ಕ್ಷೇತ್ರಕ್ಕೆ ಸ್ವಲ್ಪ ಬೇಗನೆ ಹೋಗಿದ್ದಿದ್ರೆ
ಹ್ಮ್. ಹ್ಮ್. ಹ್ಮ್.
ಇನ್ನೊಂದು ರೀತಿಯ ಬೇರೆ ಥರದ್ದು ಒಂದು ಇದು ಇರ್ತಿತ್ತೇನೋ. ಬಟ್ ಈಗ ಒಳ್ಳೆ ನನಗೆ ಏಜ್ಗೆ ನನಗೆ ಸೂಕ್ತವಾದ ಪಾತ್ರಗಳು ಬರ್ತಿದೆ.
ಹ್ಮ್. ಹ್ಮ್.
ಇದ್ರ ಬಗ್ಗೆ ಕೂಡ ಸಂತೋಷ ಇದೆ. ಮುಂದಿನ ದಿನಗಳಲ್ಲಿ ನಾನು ಕೂಡ ಈ ಕನ್ನಡ ಸಿನಿಮಾ ರಂಗದ, ಒಟ್ಟಾರೆ ಸಿನಿಮಾ ರಂಗದ ಒಂದು ಒಬ್ಬ ಜನಪ್ರಿಯ ನಟನ ಆಗ್ತೀನಿ ಅನ್ನುವ ಒಂದು ಆತ್ಮವಿಶ್ವಾಸ ನನಗೆ ಇದೆ. ಹ್ಞೂ
ಅಲ್ಲ, ನಿರೀಕ್ಷೆ ಇತ್ತು ಇಷ್ಟೊಂದು ಪುಟ್ಟ ಕುಗ್ರಾಮದಲ್ಲಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಹೋಗಿ ಒಂದು ಹೆಸರು ಮಾಡಬೇಕು ಅಂದ್ರೆ ನಿರೀಕ್ಷೆ ಅಥವಾ ಏನಾದ್ರು ನಿಮ್ಗೆ ಒಂದು ಗುರಿನೇ ಇತ್ತು, ನಾನು ಇಲ್ಲ ನಾನು ಚಿತ್ರರಂಗದಲ್ಲಿ ಬೆಳಿಲೇಬೇಕು, ನಾನು ಚಿತ್ರರಂಗಕ್ಕೆ ಹೋಗ್ಲೇಬೇಕು ಅನ್ನೋ ಒಂದೇನಾದ್ರು ಈ ತರ?
ಹ್ಞೂ ಹ್ಞೂ ಅದು ಸಹಜವಾಗಿ ಎಲ್ಲ ಹುಡುಗರು ಕನಸು ಕಾಣಂಗೆ ನಾವು ಸಿನಿಮಾ ಹೀರೋ ಆಗಬೇಕು, ನಾವು ಒಂದು ಪತ್ರಕರ್ತ ಆಗಬೇಕು, ನಾನು ದೊಡ್ಡ ಕವಿ ಆಗಬೇಕು, ಎಲ್ಲವೂ.
ಆದ್ರೆ ಎಲ್ಲರೂ ಒಂದೊಂದೇ ಇರುತ್ತೆ, ನಿಮಗೆ ಮಾತ್ರ ಪತ್ರಕರ್ತರಾಗ್ತೀರಾ, ಸಾಹಿತಿಗಳು ಆಗ್ತೀರಾ, ರಂಗಭೂಮಿ ಕಲಾವಿದರು ಕೂಡ ಆಗ್ತೀರಾ, ಏನು ಮೂರ್ ಮೂರ್ ಗುರಿಗಳು ಒಂದೊಂದೇ ಸರಿ?
ಹ್ಞೂ ಅದೇ ಅದೇ ಅದೇ. ಇಲ್ಲ ಇಲ್ಲ, ಅಂದರೆ ನನಗೆ ಇವ್ಯಾವು ಬೇರೆ ಬೇರೆ ಅಂತ ಎಂದೂ ಅನಿಸೇ ಇಲ್ಲ.
ಹಾ,
ಕವಿತೆ ಬರೆಯೋದು ಒಂದು ಸಾಹಿತ್ಯವೇ, ಪತ್ರಿಕೋದ್ಯಮ ಕೂಡ ಸಾಹಿತ್ಯವನ್ನು ಒಳಗೊಂಡಿದ್ದು, ಸಿನಿಮಾ ಕೂಡ ಸಾಹಿತ್ಯ ಕತೆ ಒಳಗೊಂಡಿದ್ದು.
ಸರಿ. ಓಕೆ.
ಹೋರಾಟ ಅಂದರೆ ಈಗ ನಾವು ಜನಗಳ ಜೊತೆ ಬದುಕಬೇಕು ಅಂದಾಗ ಅವ್ರ ಸಮಸ್ಯೆಗಳ ಜೊತೆಗೆ ನಾವು ನಿಲ್ಲೋದು, ಅವ್ರ ಪರವಾಗಿ ಧ್ವನಿ ಎತ್ತದೆ ಹೋರಾಟ, ಅದು ಕೂಡ ಒಂದು ಸಹಜವಾದ ಪ್ರಕ್ರಿಯೆ.
ಹ್ಮ್ ಹ್ಮ್. ಓಕೆ.
ಇವೆಲ್ಲ ನನಗೆ ಯಾವುದು ಬೇರೆ ಬೇರೆ ಅಂತ ಅನ್ಸೋದೇ ಇಲ್ಲ.
ಹ್ಮ್.
ಬದುಕೇ ಒಂದು ಸಮಗ್ರವಾಗಿರುವಾಗ ಒಂದು ನಾನು ಈಗ ಒಳ್ಳೆ ಯೂಟ್ಯೂಬರ್ ಕೂಡ, ಯೂಟ್ಯೂಬ್
ಓಕೆ. ಹಾ ಹಾ, ಅದನ್ನ ಬಹಳ ಕೇಳ್ಪಟ್ಟೆ ನಾನು, ನೇಟಿವ್ ನೆಸ್ಟ್ ಅಂತ ಒಂದು.
ನೇಟಿವ್ ನೆಸ್ಟ್ ಅಂತ ಯೂಟ್ಯೂಬರ್ 13,500 subscriber ಇದ್ದಾರೆ.
Yes yes okay okay.
ಅದು ಕೂಡ ಅದೊಂದು ಮೀಡಿಯಾ, ನಾವು ಅಪ್ಡೇಟ್ ಆಗ್ತಾ ಯಾಕೆ ಬಳಸ್ಕೋಬಾರ್ದು ಅಂತ ಯಾರಾದರೂ ಹೇಳ್ತಿರ್ತಾರೆ. ನಾನು ಯೂಟ್ಯೂಬರ್ ಅಂದರೆ ಈ ವಜ್ಜ ಯೂಟ್ಯೂಬರೇ ಅಂತಾರೆ, ಯಾರನ್ನ ಹುಡುಗು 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 ಅಂದರೆ ಆ ಥರದ್ದು ಅಂದ್ಕೊಂಡಿದ್ದಾರೆ ಈಗಿನ ಜನ್ರೇಷನ್ಗೆ ಅಂದ್ಕೊಂಡವ್ರೆ.
ಹೌದು, ಯೂಟ್ಯೂಬ್ ಅನ್ನೋದು ಬರೀ ಈಗಿನ ಜನರೇಷನ್ಗೆ. ಓಕೆ ಓಕೆ.
ನನಗೇನಿಲ್ಲ, ನಾನು ನಾಳೆ ಇನ್ನೇನಾದ್ರು ಬಂದರೆ ಅದಕ್ಕೂ ಅಪ್ಡೇಟ್ ಆಗಲಿಕ್ಕೆ ನನ್ನ ಅಭಿವ್ಯಕ್ತಿಗೆ, ನನ್ನ ಎಕ್ಸ್ಪ್ರೆಷನ್ಗೆ ಒಂದು ದಾರಿ ವೇದಿಕೆ ಸಿಗ್ತದೆ ಅನ್ನೋದಾದರೆ ನಾನು ಟುಡೇ ಅಪ್ಡೇಟ್ ಆಗ್ತಾನೆ ಹೋಗ್ಬೇಕು.
ಹ್ಮ್. ಓಕೆ ಓಕೆ. ಪ್ರತಿಯೊಂದು ಜನರೇಷನ್ಗೂ ಕೂಡ ನೀವು ಬದಲಾಗ್ತಾ ಹೋಗ್ತೀರಾ, ಜನರೇಷನ್ ಹೇಗೆ ಬದಲಾಗುತ್ತೋ ನೀವು ಹಾಗೆ ಹ್ಮ್ ಹ್ಮ್.
ಬದಲಾಗುತ್ತೆ, ನಾವು ಹಂಗೆ ಬದಲಾಗ್ತಾ ಹೋಗ್ತೀವಿ. ಹಂಗಾಗಿ ನನಗೆ ಸಂತೋಷ ಇದೆ.
ಓಕೆ ಸರಿ, ಯಾವ ಯಾವ ನಟರ ಜೊತೆ ನಟನೆ ಮಾಡಿದ್ದೀರಾ? ಅಂದ್ರೆ ಮೊದಲು ರಂಗಭೂಮಿಯಿಂದ ಬಂದಂತವರು ಅಥವಾ ನೀವು ಡೈರೆಕ್ಟ್ ಆಗಿ ಚಂದನವನಕ್ಕೆ ಹೋದಂತವರು?
ಹ್ಞೂ ಹ್ಞೂ ಇಲ್ಲ ಇಲ್ಲ, ನಾನು ರಂಗಭೂಮಿ ಜೊತೆ ಬಂದಂಥವನು.
ಹ್ಮ್.
ರಂಗಭೂಮಿನಲ್ಲಿ ಏನು ಭಾಳ ಪ್ರಸಿದ್ಧವಾದಂಥ ಸಂಸ್ಥೆ ನೀನಾಸಂ ಅಂದರೆ ಅಲ್ಲಿಂದ ಈಗ ದರ್ಶನ್ ಕೂಡ ಅಲ್ಲೇ ನೀನಾಸಮಲ್ಲಿ ತರಬೇತಿಯನ್ನು ಪಡೆದವರು.
ನೀನಾಸಂ.
ಈಗ ತುಂಬ ಭಾಳ ಪಾಪ್ಯುಲರು ಅಚ್ಯುತ್ ಕುಮಾರ್ ಅವರು ಕೂಡ ಅಲ್ಲಿಂದಲೇ.
ಓಕೆ. ಹ್ಮ್
ಅಚ್ಯುತ್ ನಾನು ಜೊತೆಯಲ್ಲಿ ತಿಪಟೂರಿನಲ್ಲಿ ಇದ್ದಂಥವ್ರು, ನೀನಾಸಂ ತಿರುಗಾಟದಲ್ಲಿದ್ದಂಥವ್ರು, ತುಂಬ ಒಡನಾಡಿಗಳು.
ಹ್ಮ್
ಆ ರೀತಿ ಒಂದು ಅಭಿನಯ ನಮಗೆ ಪರಸ್ಪರ ಚರ್ಚೆ, ಪರಸ್ಪರ ನಾಟಕಗಳಲ್ಲಿ ಕೊಟ್ಟು ತಗೊಳ್ಳುವ ಆ ಒಂದು ಇದು ಇತ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಆ್ಯಕ್ಟ್ರುಗಳು ಕೂಡ, ಅಂದರೆ ನನ್ನ ಜೊತೆಗಿದ್ದವರು ಮಾಡಿದೆ.
ಹ್ಮ್.
ಮೊದಲನೇದು ಪಲ್ಲಾಟ ಅಂತ, ಅವನು <clears throat> Anil ಅಂತ ತೀರೋಗ್ಬಿಟ್ಟ, ನನ್ನ ಆತ್ಮೀಯ ಸ್ನೇಹಿತ, ಆತನೇ ಪ್ರಮುಖ ಪಾತ್ರದಲ್ಲಿದ್ದಂಥದ್ದು.
ಓಕೆ ಓಕೆ. ಹ್ಮ್
ಅದು ಅವನ ಜೊತೆ ಅಲ್ಲಿ ನಟಿಸಿದೆ. ಮತ್ತು ಇದು ಗುರು ಶಿಷ್ಯರು, ಶರಣ್ ಅವ್ರ ಹೀರೋ, ಜಡೇಶ್ ಕೆ ಹಂಪಿ, ತರುಣ್ ಸುಧೀರ್ ಅವರೇ ಅದರ ಪ್ರೊಡ್ಯೂಸರ್ ಕೂಡ.
ಹ್ಮ್. ಓಕೆ ಓಕೆ.
ಅದರಲ್ಲಿ ಕೂಡ ಒಬ್ಬ ಕನ್ನಡ ಮೇಷ್ಟ್ರಾಗಿ ಒಂದು ಪಾತ್ರವನ್ನು ಮಾಡಿದೆ.
ಹ್ಮ್.
ಅದಾದ ನಂತರ ಅಲ್ಲಿಯ ಅಭಿನಯ ಮತ್ತು ಇದ್ರ ನೋಡಿ ನಮ್ಮ ತರುಣ್ ಸರ್, ತರುಣ್ ಸುಧೀರ್ ಅವರು ಕಾಟೇರ ಸಿನಿಮಾಗೆ ಆಯ್ಕೆ ಮಾಡಿಕೊಂಡು.
ಹೌದು, ಓಕೆ ಓಕೆ. ಅದನ್ನು ಬಹಳ ಕೇಳ್ಪಟ್ಟೆ.
ಹ್ಞೂ
ಚಂದನವನದಲ್ಲಿ ಡಿ ಬಾಸ್ ಅಂದ್ರೆ ಬಹಳ ಒಬ್ಬ ಹಿರಿಯ ನಟ ಕೂಡ, ಯುವ ನಟನು ಕೂಡ ಅವರು.
ಹ್ಞೂ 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 ಹ್ಞೂ
ಬಹಳಷ್ಟು ಅವರು ಒಂದು ಜನ ಇವಾಗ ಕಾತುರದಿಂದ ಕಾದು ಕುಳಿತಿರುವಂತಹ ಚಿತ್ರ ಕಾಟೇರ.
ಹೌದು ಹೌದು.
ಕಾಟೇರ ಚಿತ್ರದಲ್ಲೂ ಕೂಡ ಒಂದು ಅವಕಾಶ ಸಿಗುತ್ತೆ ಮಂಜುನಾಥ್ ಅವರಿಗೆ.
ಹ್ಞೂ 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 ಹ್ಞೂ
ಹೇಗ್ ಸರ್ ಅಷ್ಟೊಂದು ದೊಡ್ಡ ಮಟ್ಟದ ಒಬ್ಬ ನಾಯಕರಾಗಿರ್ಬೋದು, ಆ ಪ್ರೊಡಕ್ಷನ್ಸ್ ಆಗಿರ್ಬೋದು, ಆ ರಾಕ್ಲೈನ್ ವೆಂಕಟೇಶ್ ಮತ್ತೆ ತರುಣ್ ಸುಧೀರ್ ಅವರ ಒಂದು ಇದರಿಂದ ಬಂದಂತದ್ದು, ಅದರಲ್ಲೂ ಕೂಡ ಒಂದು ಅವಕಾಶ ಸಿಗುತ್ತೆ.
ಹ್ಞೂ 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 ಹೌದು. ಹ್ಞೂ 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 ಇಲ್ಲ, ಭಾಳ ಸಂತೋಷ ಅನ್ನಿಸ್ತಿದೆ, ಭಾಳ ಸಂತೋಷ ಅನ್ನಿಸ್ತಿದೆ.
ಹೇಗೆ ಅನ್ನಿಸ್ತಾ ಇದೆ ಸರ್ ದರ್ಶನ್ ಅವ್ರ ಜೊತೆಗೆ ಕೆಲಸ ಮಾಡ್ತಾ ಇದ್ದೀರಾ?
ನಾನು ನಮ್ಮ ಅದೇ ನಿರ್ದೇಶಕರು ತರುಣ್ ಸುಧೀರ್ ಅವ್ರು ಏನಿದ್ರು ಇದಕ್ಕೆ ಗುರು ಶಿಷ್ಯರ ಕ್ರಿಯೇಟಿವ್ ಟೀಮಲ್ಲಿದ್ದಂಥವ್ರು, ಪ್ರೊಡ್ಯೂಸರ್ ಕೂಡ ಅಲ್ಲಿ ನೋಡಿದರು ನನ್ನ ಆ್ಯಕ್ಟಿಂಗನ್ನು,
ಅಂದ್ರೆ ನಿಮ್ಗೆ ಗುರು ಶಿಷ್ಯರ ಒಂದು ಚಿತ್ರದ ಮೂಲಕಂತಾನೆ ಪರಿಚಯವಾದಂತರ?
ಪರಿಚಯ ಆದಂಥದ್ದು.
Okay okay okay.
ಯಾರು ತರುಣ್ ಸರ್.
ಹಾ.
ನಾವು ಅಲ್ಲಿ ನೋಡಿದ್ರಲ್ಲ, ಮಂಜಣ್ಣ ನೀನು ಕಾಟೇರದಲ್ಲಿ ಮಾಡು ಅಂತೇಳಿ ಒಂದಿನ ಕರೆಸ್ಕೊಂಡ್ರು.
ಹ್ಮ್. ಏನಂತ ಕರೀತಾರೆ ನಿಮ್ಗೆ? ತರುಣ್ ಅವರು ಮಂಜಣ್ಣ ಅಂತಾನೆ ಕರೀತಾರೆ.
ಮಂಜಣ್ಣ ಅಂತಲೇ ಕರೀತಾರೆ, ಮಂಜಣ್ಣ ಅಂತಲೇ ಕರೀತಾರೆ, ಸಿರಾ ಮಂಜಣ್ಣ, ಮಂಜಣ್ಣ, ಇಷ್ಟೇ.
ಹ್ಮ್. ಹಾ.
ಭಾಳ ಭಾಳ ಪ್ರೀತಿಯಿಂದ
ಹ್ಮ್.
ಕೇಳ್ಕೊಂಡ್ರು.
ಅಂತ ಇವತ್ತಿನ ಅತಿ ಹೆಚ್ಚು ಫ್ಯಾನ್ಸ್ ಹೊಂದಿರುವ ನಟ ಇದ್ದರೆ ಅದು ದರ್ಶನ್, ಡಿ ಬಾಸು.
ಹೌದು ಹೌದು, ದರ್ಶನ್ D boss.
ಅವ್ರ ಜೊತೆ ಕೆಲವು ಸೀನಲ್ಲೆಲ್ಲ ಒಟ್ಟೊಟ್ಟಿಗೆ ಇದ್ದೀವಿ.
ನೀವು ಡಿ ಬಾಸ್ ಅಂತಾನೆ ಕರೀತೀರ ಅವ್ರನ್ನ?
ಇಲ್ಲ, ನಾವು ಡಿ ಬಾಸ್ ಅಂತ ನಾವು ಸ್ನೇಹಿತರೆಲ್ಲ ಮಾತಾಡುವಾಗ ಡಿ ಬಾಸ್ ಅಂತ ಮಾತಾಡ್ಕೊಂತೀವಿ.
ಓಕೆ ಓಕೆ ಓಕೆ.
ಎದುರಿಗೆ ಸಿಕ್ಕಿದಾಗ ಸರ್ ಅಂತೀವಿ. ಈ ಥರ ಮಾತಾಡ್ಸಿದ್ವಿ.
ದರ್ಶನ್ ಅವ್ರಿಗೆ ಮಾತಾಡ್ಸಿದ್ರ?
ಮಾತಾಡ್ಸಿದ್ವಿ. ಹ್ಞೂ ಹ್ಞೂ ಹ್ಞೂ
ಹೇಗನ್ನಿಸ್ತು ಸರ್ ಮೊದಲನೇದಾಗಿ? ಯಾಕಂದ್ರೆ ಒಬ್ಬ ಅಷ್ಟೊಂದು ದೊಡ್ಡ ಮಟ್ಟದ ಒಬ್ಬ ನಾಯಕನ ಜೊತೆ ಪಾತ್ರವನ್ನು ಜೊತೆ ಮಾಡಬೇಕು ಅಂದ್ರೆ ಎಲ್ಲೋ ಒಂದ್ ಕಡೆ ಆ ಖುಷಿ ಹೇಗನ್ನಿಸ್ತು ಆ ಒಂದು ಕ್ಷಣ?
ಹ್ಞೂ ಹ್ಞೂ ಹಾಂ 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 ತುಂಬ ಹ್ಞೂ ಇಲ್ಲ, ತುಂಬ ಹ್ಞೂ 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 ಇಲ್ಲ, ಬಾಸ್ಗೆ ಒಂದು ಅಂದರೆ ಅದು ಫುಲ್ಲು ಈಗ ಏನಾಗ್ಬಿಟ್ಟಿದೆ, ಕನ್ನಡ ಚಿತ್ರರಂಗದ ಮೇರು ಪರ್ವತ ಆಗೋಗ್ಬಿಟ್ಟವ್ರೆ.
ಯಾಕಂದ್ರೆ ಕೇಳ್ಪಟ್ಟೆ ಸಂಪೂರ್ಣವಾಗಿ 30 ದಿನನೂ ಕೂಡ ಅದೇ ಸೆಟ್ ಅಲ್ಲಿ ನೀವು ಕೆಲಸ ಮಾಡ್ತೀರಾ ಸಂಪೂರ್ಣವಾಗಿ.
ಎಲ್ಲಿ ಅವ್ರ ಫ್ಯಾನ್ಸ್ ಸಿಕ್ಕಾಪಟ್ಟೆ.
ಹ್ಮ್
ಅಂಥ ನಟ ಅಂದಾಗ ನಮಗೂ ಕೂಡ ಒಂದ್ಸಲ ಮೈ ಜುಮ್ ಅನ್ನುತ್ತೆ.
ಓಕೆ.
ಮತ್ತು ಒಂದು ಹೆಮ್ಮೆ ಅನಿಸುತ್ತೆ, ಅವ್ರ ಜೊತೆಗೆ ನಾನು ಒಂಚೂರಾದ್ರೂ ಒಂದು ಶೇರ್ ಮಾಡ್ತಾ ಇದ್ದೀನಲ್ಲ, ಪರ್ದೆನ ಸ್ಕ್ರೀನ್ ಶೇರ್ ಮಾಡ್ತಿರೋದು ಇದೆಯಲ್ಲ, ಅದು ಒಂಥರ ಒಂದು ರೀತಿಯ ಖುಷಿ, ರೋಮಾಂಚನ ಕೊಟ್ಟಿದೆ ಅದು.
ಹ್ಮ್ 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 ಹೌದೌದು. ಹ್ಮ್
ಅದರ ಜೊತೆಗೆ ಅವರು ನಾವು ಓದಿದ್ದು ಒಂದೇ ಇನ್ಸ್ಟಿಟ್ಯೂಟ್ ಅನ್ನುವ ನೀನಾಸಮ್ ಅನ್ನುವ ಒಂದು ಒಂದು ವೇವ್ ಲೆಂತ್ ಕೂಡ, ಒಂದು ಒಂದು ಸಮಾನ ವೇವ್ ಕೂಡ, ವೇವ್ ಲೆಂತ್ ಅಂತಾರೆ ಅಲ್ಲ, ಅದು ಇತ್ತು.
ಓಕೆ ಓಕೆ. ಹಾ ಹಾ ಹಾ. ಹ್ಮ್ ಹ್ಮ್
ಭಾಳ ಸಂತೋಷವಾಗಿ ಸೆಟ್ಟಲ್ಲಿ ನಮ್ಮದೇ ಒಂದು ಥಿಯೇಟ್ರ್ನವರು ಆರ್ಟಿಸ್ಟ್ಗಳನ್ನೇ ಆ ಒಂದು ಹಳ್ಳಿ ವಿಲೇಜಿನ ಪ್ರಮುಖರಾಗಿ ನಮ್ಮನ್ನು ತೋರಿಸ್ತಾ ಹೋಗ್ತಾರೆ.
ಓಕೆ. ಹ್ಮ್
ನಮ್ಮದು ಒಂದು 8-10 ಜನದ್ದು ಒಂದು ಗುಂಪೇ ಇತ್ತು. ಅವರು ಬೇರೆ ಬೇರೆ ನೀನಾಸಂ ಮಾಡಿರೋರು, ಮತ್ತು ಬೇರೆ ರಂಗಭೂಮಿನಲ್ಲಿ ಕೆಲಸ ಮಾಡಿರೋರು, ಈ ಥರದ್ದು.
ಹ್ಮ್
ಒಳ್ಳೆಯ ದಿನಗಳು ಸರ್ ಶೂಟಿಂಗ್ದು. ತಿರ್ಗಾ ದುಬಾರಿ ವೆಚ್ಚ ಆಗಿರುವಂಥ ಸಿನಿಮಾ, ತುಂಬ ಒಳ್ಳೆ ಕಾಸ್ಟಿಂಗ್ ಇರುವಂಥ ಕುಮಾರ್ ಗೋವಿಂದು, ಶ್ರುತಿ ಮೇಡಮ್ಮು, ಜಗಪತಿ ಬಾಬು, ಅವಿನಾಶು, ಮತ್ತು ವಿನೋದ್ ಆಳ್ವ, ಹಿರಿಯ ನಟರು, ಬಿರಾದರು, ಎಲ್ಲ ಒಳ್ಳೆಯ ನಟರು.
ಓಕೆ ಓಕೆ. ಹ್ಮ್ ಹ್ಮ್ ಒಳ್ಳೊಳ್ಳೆ ಹಿರಿಯ ಓಕೆ. ಹ್ಮ್
ಅವರನ್ನು ಹತ್ರದಿಂದ ನೋಡುವ, ಅವರ ಅಭಿನಯನ ನೋಡುವ, ನಾವೆಲ್ಲ ವಿನೋದ್ ಆಳ್ವ, ಅವಿನಾಶು, ದರ್ಶನ್ ಅವರಾಗಲಿ, ಅವ್ರಿಗೆಲ್ಲ ನಾವು ಸಿನಿಮಾ ನೋಡಿ ಅವ್ರಿಗೆ ಒಬ್ಬೊಬ್ಬ ಅಂದಿದ್ದರು.
ಹ್ಮ್
ಈಗ ಅವ್ರ ಜೊತೆಗೆ ಇರುವಾಗ ಒಂದು ಇದಿತ್ತು, ನಮಗೂ ಕೂಡ ಮೆಚ್ತಾ ಇದ್ರು.
ಓಕೆ. ಹ್ಮ್
ಅಲ್ಲಿ ನಾವು ಆ್ಯಕ್ಟಿಂಗ್ ಪೀಸ್ಗಳನ್ನ ನಮ್ಮ ಹಿರಿಯ ನಟರುಗಳಾಗಲಿ, ಇವರಾಗಲಿ, ಮಾಲಾಶ್ರೀ ಮೇಡಮ್ ಕೂಡ ಬರ್ತಾಯಿದ್ರು ಶೂಟಿಂಗಿಗೆ.
ಹ್ಮ್ ಓಕೆ ಓಕೆ ಓಕೆ.
ಅವರು ಕೂಡ ನಮ್ಮ ಕೆಲವು ಪೀಸ್ ನೋಡಿ ಒರಿಜಿನಲ್ ನಟ ಅಂತಿದ್ರು.
ಹ್ಮ್ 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 ಹ್ಮ್. ಯಾಕಂದ್ರೆ ಮೂಲತಃ ರಂಗಭೂಮಿಯಿಂದ ಬಂದಂಥವ್ರು ನೀವು.
ಕೆಲವರು ರಂಗಭೂಮಿ ಏನ್ರಿ ನಿಮ್ಮದು ರಾ ಲುಕ್ಕಿಂಗ್ ಅನ್ನೋರು ನಮ್ಮ ಕೋ ಆಕ್ಟರ್ಗಳು. ಈ ಥರದ್ದೆಲ್ಲ ಒಂದು ಸಂತೋಷಗಳು ಸಿಕ್ಕಂಥ ಪರಸ್ಪರ ಪ್ರೋತ್ಸಾಹಿಸುವಂಥ ವಾತಾವರಣ ಇತ್ತು.
ಹ್ಮ್
ಒಳ್ಳೆಯ ಒಂದು ಅವಕಾಶ ಸರ್. ನಾನು ನಿಜಕ್ಕೂ ಇದು ಒಂದು ಘಟ್ಟ ಅನಿಸುತ್ತೆ ಈಗ ನಾನು ತಲುಪ್ತಿರುವ ಒಂದು ಒಳ್ಳೆಯ
ಹ್ಮ್ ಪತ್ರಿಕೆ ಉದ್ಯಮದಲ್ಲಿ ತಲುಪಿದ್ರಿ, ರಂಗಭೂಮಿಗಳಾದ್ರಿ, ಸಾಹಿತಿಗಳಾದ್ರಿ, ಇದು ಒಂದು ಸ್ಟೆಪ್
ರಂಗಭೂಮಿ. ಸ್ಟೆಪ್ ಇದು. ಈಗ ಮುಂದೆ ಒಳ್ಳೆ ಅವಕಾಶಗಳು ಕೂಡ ಬರ್ಬೋದು.
ಅಂದ್ರೆ ಈ ಒಂದು ಸ್ಟೆಪ್ನು ಕೂಡ ನೀವು ಚಾಲೆಂಜ್ ಆಗಿ ತಗೊಳ್ತಾ ಇದ್ದೀರಾ.
ನನಗೆ ಚಾಲೆಂಜ್ ಅಂತ ಯಾವ್ದನ್ನೂ ತಗೊಳಲ್ಲ ನಾನು.
ಓಕೆ ಓಕೆ
ಅಂದರೆ ಒಂದು ನಂಬಿಕೆ ಇದೆ, ನಾನು ವರ್ಕ್ ಮಾಡ್ತಾ ಹೋಗ್ತೀನಿ. ನಾನು ಈಗ ಅಭಿನಯದ ಬಗ್ಗೆ ಈಗಲೂ ಓದ್ಕೋತೀನಿ, ಈಗಲೂ ಕೂಡ ರೂರಲ್ ಮಾತಿನ ಶೈಲಿಗಳನ್ನ, ಮತ್ತೆ ಮನುಷ್ಯ ಕಷ್ಟದಲ್ಲಿ ಅವನ ನಡಾವಳಿಗಳನ್ನ ಸೂಕ್ಷ್ಮವಾಗಿ ಗಮನಿಸ್ಕೊಂತ ಇರ್ತೀನಿ.
ಹಾ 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 ಹ್ಮ್ ಹ್ಮ್ ಹ್ಮ್
ಟುಡೇ ನಾವು ಕಲಿಬೇಕಾಗ್ತೈತಿ.
ಹೌದು ಹೌದು.
ಯಾಕೆ ನಾವು ಈ ಅಭಿನಯ ಪ್ರೊಫೆಷನನ್ನು, ಈ ವೃತ್ತಿನ ನಾವು ಮಾಡಬೇಕು ಅಂದಾಗ ಕಲಿತಾನೆ ಇರಬೇಕು ನಿರಂತರವಾದ್ದು.
ಹಾ ಹ್ಮ್
ಈ ಕಾರಣದಿಂದ ನಾನು ಎಲ್ಲ ಎಲ್ಲಿಂದ ಕಲಿಯೋದು ಅಂದರೆ ಜನಗಳು ನೋಡ್ತಾ, ಬದುಕಿನಲ್ಲಿ ಅನುಭವದ ಪಾಠ ಈ ಮೂಲಕ ಕಲಿತೀವಿ.
ಹೌದು ಹೌದು. ಅಲ್ಲ, ಎಲ್ಲೋ ಒಂದ್ ಕಡೆ ಈಗ ನೋಡ್ಬೋದು, ಇವಾಗಿನ ಈ ಕಾಲದ ಯುವಕರೇ ಆಗಿರ್ಬೋದು, ಒಂದು ಗುರಿಗಳನ್ನ ಇಟ್ಕೊಂಡಿರ್ತಾರೆ, ಅಷ್ಟಕ್ಕೆ ಮೀಸಲಾಗ್ಬಿಡ್ತಾರೆ.
ಹ್ಞೂ ಹ್ಞೂ
ಎಲ್ಲೋ ಒಂದ್ ಕಡೆ ಯಶಸ್ಸು ತಲುಪೋದಕ್ಕೆ ಆಗಲ್ಲ ಅನ್ನೋರು ಕೂಡ, ಇಲ್ಲ ನನ್ನ ಕೈಲಿ ಆಗೋಲ್ಲ ಅನ್ನೋ ಒಂಥರ ಮಾತಾಡ್ತಾರೆ.
ಹ್ಞೂ
ಏನ್ ಹೇಳ್ತೀರಾ ಸರ್ ಅವ್ರ ಬಗ್ಗೆ ಹೇಳೋದಾದ್ರೆ?
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನೀವು ಇಷ್ಟೊಂದು ವಯಸ್ಸಲ್ಲೂ ಕೂಡ ನೀವು ಮೊದಲನೇ ಹಂತ ನಂದು ಚಂದನವನ, ನಾನು ಇದರಿಂದ ಮತ್ತೆ ಬೆಳಿಬೇಕು ಅನ್ನೋ ಒಂದು ನಿರೀಕ್ಷೆ, ನೀವೊಂದು ಆಸೆ ಅನ್ನೋದು ನಿಮ್ಮಲ್ಲಿದೆ.
ಹ್ಞೂ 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 ಹ್ಞೂ
ಬಟ್ ಈಗಿನ ಕೆಲವೊಂದು ಜನರೇಷನ್ಸ್ ನ ಒಂದು ಯುವಕ ಇಷ್ಟಕ್ಕೆ ಮೀಸಲಾಗ್ಬಿಡ್ತಲ್ಲ, ಸೀಮಿತವಾಗಿತ್ತು ಅಂದ್ರೆ ಫಸ್ಟ್ ಟೈಮ್ ಫೇಲ್ಯೂರ್ ಆದಷ್ಟಿಗೆ ಅವರಿಲ್ಲ ನನ್ನ ಜೀವನ ಎಷ್ಟೇ ಅಂತಿಮ ಘಟ್ಟ ಅಂತ ಒಂದು ಡಿಸೈಡ್ ಮಾಡ್ಬಿಡ್ತಾರೆ.
ಹ್ಞೂ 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 ಇಲ್ಲ, ನೀವು ಹೇಳಿದ್ದು ಭಾಳ ಟ್ರುತ್ತು.
ಬಟ್ ನಿಮ್ಮ ಒಂದು ನೋಡಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅವ್ರು? ಹ್ಮ್
ಅಂದರೆ ಈಗ ಹುಡುಗರು ಒಂದು ಸೋಲ್ಗೆ ಇನ್ನು ಬೆಚ್ಚಿ ಬಿದ್ದು ಬಿಡ್ತಾರೆ, ಅಥವಾ ಅವ್ರಿಗೆ ಆ ಕೆಲಸದಿಂದ ಮುಂದಕ್ಕೆ ಹೋಗಲ್ಲ, ನಿರಾಶರಾಗ್ತಾರೆ.
ಹ್ಮ್ ಹ್ಮ್ ಹೌದು.
ಅದಲ್ಲ, ಅದು ಸೋಲು, ಒಂದು ಸೋಲು 10 ಗೆಲುವಿದ್ದಂಗೆ ಅಂತ ಈ ನಿಟ್ಟಿನಾಗ ನಾವು ಯೋಚಿಸ್ಬೇಕು.
ಓಕೆ ಓಕೆ.
ಮತ್ತೆ ಏನೇ ಕೆಲಸ ಮಾಡು, ನೀನು ಏನೇ ಕೆಲಸ ಮಾಡು, ಆ ಕೆಲಸದಲ್ಲಿ ನಿನಗೆ ಪರಿಶ್ರಮ ಇರಬೇಕು, ಅದರ ಅನುಭವ ಇರಬೇಕು, ಕಲಿಕೆ ಇರಬೇಕು.
ಹ್ಮ್ ಹೌದು
ಮತ್ತೆ ನೀನು ಯಾವುದನ್ನು ಮಾಡಿದರೂ ಕೂಡ ವೃತ್ತಿಪರವಾಗಿ ಮಾಡಬೇಕು.
ಹೌದು
ಪ್ರೊಫೆಷನಲ್ ಅದು ಬೇಕು.
ಹೌದು.
ಪ್ರೊಫೆಷನಲ್ ಆಗಿ ಬೇಕು ಅಂದರೆ ಅದು ಕಸುಬು. ಅದು ಕಸುಬು ಆಗಬೇಕು ಅಂದರೆ ಒಬ್ಬ ಕಮ್ಮಾರ ಅಲ್ವಾ, ಎಷ್ಟು ಅವನು ಕುಲುಮೆ ಕಲ್ತಿರ್ತಾನೆ, ಅವನಿಗೆ ಚಿಕ್ಕ ಹುಡುಗರಿಂದ ಅದೊಂದು ಕಸುಬಾಗಿ ಅವ್ರಿಗೆ ಬಂದಿರ್ತದೆ.
ಹ್ಮ್ ಹ್ಮ್
ಆ ರೀತಿ ಎಲ್ಲ ವೃತ್ತಿಗಳು ಅಷ್ಟೇ. ಒಬ್ಬ ವೈದ್ಯ 5 ವರ್ಷ MBBS ಮಾಡ್ತಾನೆ, ಆಮೇಲೆ ಪ್ರಾಕ್ಟೀಸ್ ಮಾಡ್ತಾನೆ, ನಂತರ ಫೀಲ್ಡಿಗೆ ಬರ್ತಾನೆ. ಒಬ್ಬ ಇಂಜಿನಿಯರ್ ಆಗ್ಬೋದು, ಯಾವುದೇ ಆಗಲಿ.
ಹ್ಮ್ ಹೌದು.
ಈ ರೀತಿ ಪ್ರೊಫೆಷನಲ್ ಆಗಿ ನಾವು ತಗೊಳ್ಬೇಕಾದಾಗ ಸೋಲು ಗೆಲುವು ಅನ್ನೋದು ಅದು ಮಾಮೂಲಿ.
ತುಂಬ ಹೌದು.
ಅದಲ್ಲ, ನಾವು ಮಾಡ್ತಿರೋದೊಂದು ವೃತ್ತಿ ಅನ್ನುವ ಮನೋಭಾವದಿಂದ ಈಗಿನ ಹುಡುಗರು ಕೂಡ ಆ ವೃತ್ತಿಪರವಾಗಿ ಆಲೋಚಿಸ್ಬೇಕು.
ಹ್ಮ್
ಆಗ ಸೋಲ್ಗಿಂತನ ಅದು ಹೊಟ್ಟೆನೂ ತುಂಬಿಸ್ತಾ ಇರಬೇಕು, ಮತ್ತು ನಮ್ಮನ್ನು ವಿಕಾಸನೂ ಮಾಡ್ತಾ ಇರಬೇಕು.
ಹೌದೌದು.
ಇದು ಹುಡುಗರಿಗೆ ಒಂದು ಒಳ್ಳೆ ಆದಾಗ ಯಾವ ಸೋಲೂ ಏನು ಅನ್ಸಲ್ಲ ಸರ್.
ಹ್ಮ್ ಏನು ಅನ್ಸಲ್ಲ.
ಹ್ಞೂ
ಹೌದು. ಈಗ ನೋಡಿದೆ ನಾನು ಪೋಸ್ಟರ್ ಅಲ್ಲಿ ದರ್ಶನ್ ಪಕ್ಕನೇ ಕೂಡ ನೀವು ಕೂಡ ಇದ್ದೀರಾ.
ಹ್ಞೂ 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 ಹೌದು ಹೌದು.
ಕಾಟೇರ ಚಿತ್ರ ಇನ್ನೇನು 29 ಡಿಸೆಂಬರ್ 29 ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ.
ಹ್ಞೂ 29. ಹ್ಞೂ ಹೌದು ಹೌದು. ನಮ್ಮ ಸಿರಾದಲ್ಲೂ ಸಪ್ತಗಿರಿ ಟ್ಯಾಕ್ಸಿ ಬಿಡುಗಡೆ ಆಗ್ತಿದೆ.
ಏನ್ ಹೇಳಿದ್ರು? ಹಾ ಹಾ ಹಾ
ಭಾಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಕಾಟೇರ ಕೂಡ ಯಾರೋ ಹೇಳ್ತಾ ಇದ್ರು, ಒಟ್ಟು 56 ಸಿನಿಮಾದಲ್ಲಿ 55 ಸಿನಿಮಾ ದರ್ಶನ್ ಅವ್ರದ್ದು ಒಂದು ಕಡೆ ನಿಂತರೆ ಕಾಟೇರ ಒಂದೇ ಒಂದು ಕಡೆ ನಿಲ್ಲುತ್ತೆ ಅಂತ.
ಓಕೆ ಓಕೆ.
ಆ ರೇಂಜಲ್ಲಿ ಅದನ್ನು ನಿರೀಕ್ಷೆ ಮಾಡ್ತಿದ್ದಾರೆ ಸರ್.
ಹ್ಮ್
ಜನ ನಿರೀಕ್ಷೆ ಮಾಡ್ತಿರುವಷ್ಟೇ ತೂಕ, ವೆಯ್ಟು, ಮತ್ತು ಆ ಶ್ರದ್ಧೆ, ಆ ಸಿನಿಮಾ ಕಟ್ಟಿರುವ ಆ ಕತೆ, ಅದರ ಟೆಕ್ನಿಷಿಯನ್ನು ಎಲ್ಲ ರೀತಿಯಲ್ಲೂ ಸರ್ ನಿರೀಕ್ಷೆ ಮೀರಿ ಗೆಲ್ಲುತ್ತದೆ.
ಹ್ಮ್ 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 ಹ್ಮ್
ಏನು ಅಂದ್ಕೊಂಡಿದ್ರಲ್ಲ, ಹೌದು, ಕೆಲವು ಸಲ ನಿರೀಕ್ಷೆಗಳು ಹುಸಿ ಆಗ್ತವೆ.
ಹ್ಮ್ ಹ್ಮ್
ಇದು 100% ಪ್ರೇಕ್ಷಕನ, ಜನರ, ಡಿ ಬಾಸ್ ಅಭಿಮಾನಿಗಳ ನಿರೀಕ್ಷೆ ಸುಳ್ಳಾಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಇದು ನಾನು ಅದರಲ್ಲಿ ಒಬ್ಬ ಪಾತ್ರಧಾರಿಯಾಗಿ ಪಾಲ್ಗೊಂಡು ನಾನು ನೋಡಿದಾಗ 100% ಈ ಸಿನಿಮಾ ಕನ್ನಡ ಚಿತ್ರರಂಗದಲ್ಲೇ ಒಂದು ಹೆಗ್ಗುರುತಾಗ್ತದೆ ಅನ್ನುವ ನಂಬಿಕೆ ಇದೆ.
ಹ್ಮ್ ಹ್ಮ್
ಯಾಕೆಂದರೆ ಕತೆ 72 ನಾವು ಹುಟ್ಟಿದ ಕಾಲ ಅದು.
ಓಕೆ ಓಕೆ
ಮತ್ತು ಉಳುವವನೇ ಭೂವಡಿಯ, ಮತ್ತು ರೈತನ ಪರವಾಗಿರುವಂತಹ ಆ ಕಾಲದಲ್ಲಿ ಏನಾಯಿತು ಆಗ ಸರ್, ಬಡವರಿಗೆ ಜಮೀನು ಇರ್ತಿರ್ಲಿಲ್ಲ, ಯಾರೋ ಒಬ್ಬ ಜಮೀನ್ದಾರ ಎಲ್ಲೋ ಇರ್ತಿದ್ದ, ಅದನ್ನು ಉಳುಮೆ ಮಾಡ್ಕೊಂಡಿರ್ತಿದ್ರು, ಅದು ನೆಲ ನಮ್ದಾಗಿರ್ತಿರ್ಲಿಲ್ಲ, ನೆಲ ಇನ್ಯಾರ್ದು, ಅಲ್ಲಿ ನಾವು ಗೇಣಿ ಕೊಡಬೇಕಾಗ್ತಿತ್ತು.
ಒಬ್ಬ ಹ್ಮ್ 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 ಹ್ಮ್
ಇದೆಲ್ಲವೂ ಕೂಡ ಸಿನಿಮಾದಲ್ಲಿ ಬರ್ತದೆ.
ಹ್ಮ್
ಭಾಳ ರೈತನಿಗಂತೂ ರೈತ ನೋಡಲೇಬೇಕಾದಂತಹ ಸಿನಿಮಾ ಇದಾಗಿದೆ.
ಹ್ಮ್
ಅದರಲ್ಲೂ ಒಬ್ಬ ಅಷ್ಟು ಡೈನೆಸ್ಟಿ ಇರುವಂಥ ನಟ ದರ್ಶನ್ ಅಂತವರು ಒಬ್ಬ ರೈತ ಪರವಾದಂಥ ಇದನ್ನು ಮಾಡ್ತಾ ಇದಾರಲ್ಲ, ಯಾರೋ ಮಾಡಿದ್ರೆ ಅದು ಅಷ್ಟು ವೆಯ್ಟ್ ತಗೊಳಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮಾಡಿರೋದ್ರಿಂದ ಇದಕ್ಕೆ ತನ್ನದೇ ಆದಂತಹ ರೈತರ ಅಥವಾ ಒಂದು ಭೂಮಿಯ ಕಡೆಗೆ ವಿಶೇಷ ಗಮನ ಸೆಳೆಯುವಂತಹ ಚಿತ್ರ ಇದಾಗುತ್ತೆ ಅಂತ ನನಗೆ ನಂಬಿಕೆ ಇಮ್ರಾನ್ ಅವರೇ.
ಹ್ಮ್ ಹ್ಮ್ ಓಕೆ ಓಕೆ ನಿಮ್ಮ ಊರಿಗೆ ಬರ್ಬೇಕಾದ್ರೆ ನೋಡಿದ್ರೆ ನೀವು ಕೂಡ ಇವತ್ತೆಲ್ಲೋ ಒಂದ್ ಕಡೆ ಡಿ ಬಾಸ್ ಅಭಿಮಾನಿಗಳು ಅನ್ಸುತ್ತೆ, ಅವ್ರ ತರನೇ ಒಂದ್ ಫಾರಂ ಮಾಡಿದ್ದೀರಾ, ಹಸುಗಳು ಎಮ್ಮೆಗಳು ಎಲ್ಲ ಇದೆ, ಏನ್ ಹೇಳ್ತೀರಾ ಸರ್?
ಹ್ಞೂ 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 ಇಲ್ಲ, ನಾನು ಹೊಲದಲ್ಲೇ ವಾಸ ಇದ್ದೆ. 1.5 ವರ್ಷ ಅಷ್ಟೇ ಆಯ್ತು ತುಮಕೂರಿಗೆ ಹೋಗಿ.
ಹ್ಮ್
ಹೊಲದಲ್ಲೇ ನಾನು ಇನ್ನೊಂದು ಮನೆ ಕಟ್ಕೊಂಡು, ಇದು ಆ್ಯಕ್ಚುಲಿ ನಮ್ಮ ಅಕ್ಕನ ಮನೆ ಇದು, ಅವ್ರದ್ದೇ ಎಮ್ಮೆ, ನಂದು ಅಲ್ಲಿದೆ ಊರಲ್ಲಿ.
ಓಕೆ ಓಕೆ ಹ್ಮ್
ನಾನು ಮಾಡಿದೆ. ಆ್ಯಕ್ಚುಲಿ ಕೃಷಿನಲ್ಲಿ ನಾನು ಸ್ವಲ್ಪ ಫೇಲ್ ಆದೆ.
ಓಕೆ.
ಹ್ಞೂ ಹ್ಞೂ ಕೃಷಿನಲ್ಲಿ ಫೇಲ್ ಆದೆ.
ಕೃಷಿನಲ್ಲಿ ಫೇಲ್ ಆಗಿರೋದಕ್ಕೆ ಕೃಷಿ ಫಿಲಮ್ ಮಾಡ್ತಾ ಇದ್ದೀರಾ.
ಅದೇ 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 ಅದರಲ್ಲೂ ಒಬ್ಬ ರೈತನ ಪಾತ್ರ ನಾನು.
ಓಕೆ. ಅಂದ್ರೆ ಈ ಚಿತ್ರನ ಸಂಪೂರ್ಣವಾಗಿ ಪ್ರತಿಯೊಬ್ಬ ರೈತರು ಕೂಡ ಎಲ್ಲರೂ ಬಂದು ನೋಡುವಂತಹ ಚಿತ್ರ ಇದು.
ಹ್ಞೂ ಹ್ಞೂ ಎಲ್ಲರೂ ಬಂದು, ಇಡೀ ಕುಟುಂಬ ಬಂದು, ರೈತರು ಬಂದು, ತಿರ್ಗಾ ಶೋಷಿತ ಸಮಾಜ ಅಂತಿದೀವಲ್ಲ, ಶೋಷಿತ ಇವರು ಅವರು ಎಲ್ಲರೂ ಕೂಡ ನೋಡಬೇಕು.
ಓಕೆ ಓಕೆ ಹಾ
ಹೆಂಗೆ ಒಂದು ಮೇಲ್ವರ್ಗದ ಅಥವಾ ಒಂದು ಮೇಲ್ವರ್ಗ ಅನ್ನೋದಕ್ಕಿಂತ ಅದು ಒಂದು ಆರ್ಥಿಕವಾಗಿ ಏನು ಬಲಾಢ್ಯರು ಇರ್ತಾರಲ್ಲ, ಅವರು ಬಡವ್ರನ್ನ ಮತ್ತೆ ಮತ್ತೆ ಬಡವ್ರನ್ನ ಮಾಡ್ತಾ ಹೋಗುವ ಆ ಒಂದು ಇದಿದೆಯಲ್ಲ, ಅದೆಲ್ಲನೂ ನಮಗೆ ಸ್ವಲ್ಪ ಗ್ರಹಿಸ್ಲಿಕ್ಕೆ ಒಂದು ಪಾಪ್ಯುಲರ್ ಟೋನಲ್ಲಿ ಕಾಟೇರ ನಮ್ಮನ್ನು ಅಥವಾ ನೋಡುಗರನ್ನ ತಲುಪುತ್ತೆ ಸರ್.
ಹ್ಮ್ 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 ಓಕೆ
ಹ್ಞೂ
ಓಕೆ. ಇವಾಗ ಶುಕ್ರವಾರ ಸಿರಾದಲ್ಲೂ ಕೂಡ ರಿಲೀಸ್ ಆಗ್ತದೆ, ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಶಿರಾ ಜನತೆಗೆ ಕಾಟೇರ ಚಿತ್ರದ ಮೂಲಕ ಅಥವಾ ನೀವು ಅಭಿನಯ ಮಾಡಿರುವಂತದ್ದು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ವಾಹಿನಿ ಮೂಲಕ?
ಹ್ಞೂ ಹ್ಞೂ ಸರ್, ಸಿರಾ ಇದ್ದಲ್ಲಿ ಕೂಡ ಇದು ಬಹುಶಃ ಒಳ್ಳೆಯ ಯಶಸ್ವಿ ಪ್ರದರ್ಶನಗಳನ್ನು ಕಾಣ್ತದೆ. ಮೊನ್ನೆ ಆಗಲೇ ಈ ವಿಷಯ ಗೊತ್ತಾಗಿ ದರ್ಶನ್ ಅವರ ಅಭಿಮಾನಿಗಳ ಸಂಘದ ಕಾರ್ಯಾಧ್ಯಕ್ಷರು, ಅಧ್ಯಕ್ಷರು ಕೂಡ ಬಂದು ಭೇಟಿಯಾಗಿದ್ದರು.
ಹ್ಮ್
ಸರ್, ಸಪ್ತಗಿರಿ ಟಾಕೀಸಲ್ಲಿ ಫಸ್ಟ್ ಶೋಗೆ ನೀವೇ ಟೇಪ್ ಕಟ್ ಮಾಡಬೇಕು ಅಂದರು.
ಓಕೆ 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 ಹಾ
ಆಯಿತು ಅಂತೇಳಿ ಹೋಗ್ತಾ ಇದ್ದೀನಿ.
ಹ್ಮ್
ನಮ್ಮ Sira sir challenging star Darshan ಏನು ಮೆಜೆಸ್ಟಿಕ್ ಅನ್ನು ಮಾಡಿದ್ರಲ್ಲ, ಆ ಮೆಜೆಸ್ಟಿಕ್ ನಂತರನೇ ನಮ್ಮ ಸಿರಾದಲ್ಲಿ ಒಂದು ಫಂಕ್ಷನ್ ಮಾಡಿ ಇಲ್ಲಿ ಸಿರಾದವರು ಕರೆಸಿದ್ರು.
ಹ್ಮ್ ಹ್ಮ್
ತಿರ್ಗಾ ಅವ್ರ ಫ್ಯಾನ್ಸ್ ಹೇಳ್ತಾ ಇದ್ರು, ಬಾಸ್ ಎಲ್ಲ ನಾವು ಹೋಗ್ತಾ ಇದ್ರೆ ಮೊನ್ನೆ ಈ ಹುಬ್ಳಿಗೆ ಹೋಗಿ ಬರ್ತಾ ಇರ್ಬೇಕಾದ್ರೆ ಟೀ ಅರೇಂಜ್ ಮಾಡಿಸಿದ್ರು ಇಲ್ಲೇನೆ ಅಂತೇಳಿ.
ಹ್ಮ್ ಓಕೆ ಓಕೆ.
ಈ ಥರದ್ದೊಂದು ಸಿರಾ ಬಗ್ಗೆ ಅವ್ರಿಗೆ ವಿಶೇಷವಾದ ಗಮನ ಕೂಡ ದರ್ಶನ್ ಅವ್ರಿಗಿದೆ.
ಹ್ಮ್.
ಹಾಗೆ ಇಲ್ಲಿಯ ಏನು ನಮ್ಮ ನ್ಯೂಸ್ ಫಸ್ಟು ನೋಡುಗರಿದ್ದೀರಿ, ದಯಮಾಡಿ ಈ ದರ್ಶನ್ ಅವರ ಕಾಟೇರ ಸಿನಿಮಾನ ನೋಡಿ.
ಕಾಟೇರ ಚಿತ್ರ.
ಮಾಲಾಶ್ರೀ ಅವರ ಮಗಳು ಆರಾಧನಾ ರಾಮ್ ಮಾಡಿದ್ದಾರೆ.
ಹ್ಮ್
ತುಂಬ ಬಹು ತಾರಾಗಣ ಇರುವಂತಹ ಚಿತ್ರ.
ಹ್ಮ್
ಎಲ್ಲರೂ ಕೂಡ ಕುಟುಂಬ ಸಮೇತ ನೋಡಿ ಸಿನಿಮಾ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.
ಹ್ಮ್. ಇಷ್ಟೊತ್ತು ಬಹಳ ಸುದೀರ್ಘವಾಗಿ ಕಾಟೇರ ಚಿತ್ರ ಆಗಿರಬಹುದು, ಚಿತ್ರದ ಬಗ್ಗೆ ಆಗಿರ್ಬೋದು, ಅಂತೂ ನೀವು ಬಂದಂತಹ ಜರ್ನಿ ಅಂದ್ರೆ ನಿಮ್ಮ ಒಂದು ಜೀವನದ ಒಂದು ಹಾದಿಯನ್ನು ಕೂಡ ಸಂಪೂರ್ಣವಾಗಿ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ. ಬಹಳ ಸಂತೋಷವಾಯಿತು ಸರ್, ಧನ್ಯವಾದಗಳು.
ಇಲ್ಲ ಇಮ್ರಾನ್ ಅವ್ರು, ನಿಮಗೂ ಕೂಡ ನಮಸ್ಕಾರ. ಅಲ್ಲಿಂದ ಬಂದು.
ಹಾಯ್, ನೋಡಿದ್ರಲ್ಲ ವೀಕ್ಷಕರೇ, ಒಂದು ಚಿಕ್ಕ ಪುಟ್ಟ ಕುಗ್ರಾಮದಲ್ಲಿ ಸಾಹಿತಿಗಳಾಗಿ, ಪತ್ರಕರ್ತರಾಗಿ, ಹೋರಾಟಗಾರರು ಸಮೇತ ಆಗಿ ನೆಕ್ಸ್ಟ್ ಚಂದನವನಕ್ಕೆ ಕಾಲಿಟ್ಟು ಚಂದನವನದಲ್ಲಿ ಮೇರು ನಟರ ಜೊತೆ ಒಂದು ಅಭಿನಯ ಪಾತ್ರವನ್ನು ಕೂಡ ವಹಿಸಿಕೊಂಡು ಮಾಡಿದಂತಹ ಗೋಮಾರದಹಳ್ಳಿ ಮಂಜುನಾಥ್ ಅವರ ಸಂಪೂರ್ಣ ಒಂದು ಮಾತು ಇದಾಗಿತ್ತು. Thank you.